Pas de soleil, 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 pas de soleil.
Hi guys, welcome back to my channel. So ಇದು ತಂಗಿ ಮನೆಯಲ್ಲಿ ಅಂದರೆ Sunday vlog ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಹೋಗಿದ್ವಿ ಕನಕಪುರ ರೋಡ್ ಅಂತ. ಯಾರೆಲ್ಲ ನೋಡಿಲ್ಲ ಪೂರ್ತಿ ವೀಡಿಯೋ ನೋಡಿ, ನಿಮ್ಮ ಮಕ್ಳಿಗೆ ತೋರಿಸಿ, ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ಒಂದು ಸಲ ಟೈಮ್ ಫ್ರೀ ಇದ್ದರೆ ಕರ್ಕೊಂಡೋಗಿ ವೀಕೆಂಡ್ಸಲ್ಲಿ. ಸೊ ವೀಕ್ ಡೇಸಲ್ಲಿ ಒಂಥರ ಟಿಕೆಟು ಪ್ರೈಸ್ ಇರುತ್ತೆ, ವೀಕೆಂಡ್ಸಲ್ಲಿ ಒಂಥರ ಪ್ರೈಸ್ ಇರುತ್ತೆ, ಒಂದು 50 ರುಪೀಸ್ ಡಿಫ್ರೆನ್ಸ್ ಇರುತ್ತೆ. ಇನ್ನು ಇವತ್ತು Sunday vlog ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ಕಾಮಾಗಿತ್ತು ವೆದರು, ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಅಂದರೆ ಕ್ಲೌಡಿ ಕ್ಲೈಮೇಟ್ ಇತ್ತು, ಮಳೆ ಬರೋ ವಾತಾವರಣ ಕೂಡ ಇತ್ತು. ಇನ್ನು ಬೆಳಗ್ಗೆ ತಿಂಡಿ ಮಾಡಿಕೊಂಡು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಬರ್ಡ್ಸ್ ಆಫ್ ಪ್ಯಾರಡೈಸು ಸಪ್ರೇಟ್ ಇರಲಿ ವೀಡಿಯೋ, ಸೊ ನೋಡಿದವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ಆಗ್ತಾನೆ ಎದ್ವಿ, 6:30 6:45 ಎದ್ವಿ. ಏನಕ್ಕೆ ನಮಗೆ 10 ಗಂಟೆಗೆ ನಮ್ಗೆ ಇದಿತ್ತು, ಹಾಗಾಗಿ ನಾವಿಲ್ಲಿ 9 ಗಂಟೆಗೆ ಬಿಡಬೇಕಿತ್ತು. ಇನ್ನು ತಿಂಡಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರೆಡಿ ಆಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು 6:45ಗೆ ಎದ್ದು ರೆಡಿ ಆಗ್ತಾಯಿದ್ವಿ. ಇನ್ನು ನೋಡಿ ಪ್ರಕುಲ್ ಹಾಗೆ ಮಲ್ಕೊಂಡಿದ್ದಾನೆ. ಈ ಬೊಂಬೆ ನೋಡಿ ಲಶಿಕಾ ಹೆಂಗೆ ಮಾಡಿಬಿಟ್ಟಿದ್ದಾಳೆ, ಕುಂಟಿ ಬೊಂಬೆ ಥರ ಮಾಡಿಬಿಟ್ಟಿದ್ದಾಳೆ. ಒಂದು ಕಣ್ಣು ಕಿತ್ತಾಕಿದ್ದಾಳೆ, ಒಂದು ಕಾಲು ಮುರಿದಾಕ್ಬಿಟ್ಟಿದ್ದಾಳೆ. ಹೆಂಗಿದೆ, ಒಳ್ಳೆ ವಿಚಿತ್ರವಾಗಿದೆ ಇದು ನೋಡೋದಕ್ಕೆ.
Pas de soleil, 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 pas de soleil.
Pas de soleil, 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 pas de soleil.
ಎಲ್ಲಿ ಜನ ನೋಡಿ, ಎಷ್ಟು ಜನ ನೋಡಿ. ಆಗಲೇ ನಾವು ಬಂದಾಗ ಫಸ್ಟ್ ಬ್ಯಾಚ್ ನಾವು, ಏನೂ ಇರಲಿಲ್ಲ. ಈಗ ನೋಡಿ ಎಷ್ಟು ಕಾರು, ಎಷ್ಟು ಜನ. ಕ್ಲೈಮೇಟ್ ಸೂಪರ್ ಆಗಿದೆ. ಕ್ಲೈಮೇಟ್ ಸಪೋರ್ಟ್ ಮಾಡ್ತು ತುಂಬ ಇವತ್ತು, ಇಲ್ಲಾಂದರೆ ಬಿಸಿಲಿಗೆ ಬೆಂದೋಗ್ಬೇಕಿತ್ತು. ಹಾಗೆ ಅಲ್ಲಿ ಬರ್ಡ್ಸ್ ಆಫ್ ಪ್ಯಾರಡೈಸಿಂದ ನೋಡ್ಕೊಂಡು ಬಂದ್ವಿ. ಸುಮಾರು ಅಲ್ಲಿ 2-2.5 hours ಆಗೋಯ್ತು. ಮಧ್ಯದಲ್ಲಿ ಮಳೆ ಬರ್ತಾಯಿತ್ತು, ಕ್ಲೌಡಿ ಕ್ಲೈಮೇಟು ಸೂಪರಾಗಿತ್ತು. ಬಿಸಿಲಿದ್ರೆ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಸೊ ನಮ್ಮ ಪುಣ್ಯ, ಕ್ಲೌಡಿ ಕ್ಲೈಮೇಟ್ ಇತ್ತು, ಚೆನ್ನಾಗಿತ್ತು, ತಣ್ಣಗಿತ್ತು, ವೆದರ್ ತುಂಬ ಸಪೋರ್ಟ್ ಮಾಡ್ತು. ಇನ್ನು ಅಲ್ಲಿಂದ ಮನೆ ಹತ್ರನೇ ಒಂದು 5-6 ಕಿಲೋಮೀಟ್ರ್ ನೀಲಾದ್ರಿಲಿದೆ ಇದು ನಂದನ ಪ್ಯಾಲೇಸ್ ಅಂತ ಹೋಟೆಲ್. ಇದು ಫುಲ್ ಆಂಧ್ರ ಸ್ಟೈಲ್ ಹೋಟೆಲ್, ಅಂದರೆ ನಾನ್ ವೆಜ್ ಕೂಡ ಸಿಗುತ್ತೆ, ಬಟ್ ಇದು ಆಂಧ್ರ ಸ್ಟೈಲು. ವೆಜ್ ಮಾಡೋಣ ಇವತ್ತು, ಮಸಪ್ಪು ಅನ್ನ ತುಪ್ಪ ಈ ಥರದ್ದೆಲ್ಲ ತಿನ್ನೋಣ ಆಂಧ್ರ ಸ್ಟೈಲ್ ಅಂದ್ಬಿಟ್ಟು ಹೋದ್ವಿ. ಇದು ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು, ಅಪ್ಪ ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ಒಂದು ಸಲ ಬಂದಾಗ ಅಮ್ಮ, ನಾನು, ತಂಗಿ ಬೆಂಗಳೂರಿಗೆಲ್ಲ ಬಂದಿದ್ವಿ ನಾವಿಷ್ಟೇ. ಆವಾಗ ಹೋಗಿದ್ವಿ ತಿನ್ನೋದಕ್ಕೆ. ಇಲ್ಲಿ ಫುಲ್ ಒಂಥರ ಮಿನಿ ಮೀಲ್ಸ್ ಥರ ಕೊಡ್ತಾರೆ ಆಂಧ್ರ ಸ್ಟೈಲ್ ಅಂದರೆ. ಆ್ಯಂಡ್ ಬಾಳೆಲೆಯಲ್ಲಿ ಕೊಡ್ತಾರೆ, ಅದು ನನಗೆ ಸಖತ್ ಇಷ್ಟ ಆಗುತ್ತೆ ಬಾಳೆಲೆಯಲ್ಲಿ ಊಟ ಮಾಡೋದಕ್ಕೆ. ನಂದನ ಪ್ಯಾಲೇಸ್ ಅಂತ. ಸೊ ನಿಯರ್ ಬೈ ಎಲ್ಲಾದರೂ ನೀವಿದ್ರೆ ಹೋಗಿ ಬನ್ನಿ, ಇಲ್ಲ ನಿಮ್ಗೆ ಇದ್ರ ಬಗ್ಗೆ ಗೊತ್ತೇ ಇರುತ್ತೆ. ಇನ್ನು ತುಂಬಾ ರಶ್ ಇದ್ದರು ಜನ. ಆ್ಯಂಡ್ ಇದ್ರ ಜೊತೆಗೆ ಒಂದು ಪ್ಲೇಟ್ ಚಿಕನ್ ಲಾಲಿಪಾಪ್ ಕೂಡ ಆರ್ಡ್ರ್ ಮಾಡಿದ್ವಿ. ಸೊ ನಂಗೆ ಮೀಲ್ಸೇ ಸಾಕಾಗಿತ್ತು, ಬಟ್ ಇವ್ನಿಗೆ ಸ್ಟಾರ್ಟರ್ ಬೇಕು ಅಂತ ಪ್ರಕುಲ್, ಹಂಗಾಗಿ ಚಿಕನ್ ಲಾಲಿಪಾಪ್ನ ಆರ್ಡರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಆ್ಯಂಡ್ ಮೊಸಪ್ಪು ನಮ್ಮ ಮನೇಲಿ ನಾವು ಹೇಗೆ ಮಾಡ್ತೀವೋ ಅದೇ ರೀತಿಯೇ ಇತ್ತು, ಅಲ್ಲೂ ಕೂಡ ಸೇಮ್ ಟೇಸ್ಟು. ತುಪ್ಪ ಹಾಕ್ಕೊಂಡು ಫುಲ್ಲು ಹೊಟ್ಟೆ ಹಸಿತಾಯಿತು ಅಲ್ಲೆಲ್ಲ ತಿರುಗಾಡಿ ತಿರುಗಾಡಿ. ಒಳ್ಳೆ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ ಇನ್ನು. ಸೊ ಇದಾದಮೇಲೆ ಸ್ವಲ್ಪ ಕೆಲಸ ಇತ್ತು, ಅದನ್ನು ನೋಡಿಕೊಂಡು ಕೂಡ ಹೋದ್ವಿ ನಾವು. ಇನ್ನು ನೋಡಿ ಈ ಥರ ಮೊಸಪ್ಪು ರೈಸು ಮತ್ತು ಅದಕ್ಕೊಂದು ಪಲ್ಯಗಳಿರುತ್ತೆ, ಮತ್ತು ಮಾಮೂಲಿ ಮೀಲ್ಸ್ಗೆಲ್ಲ ಏನೇನಿರುತ್ತೆ, ಮೊಸರು, ರಸಮ್ಮು, ನುಗ್ಗೆಕಾಯಿ ಸಾಂಬಾರು, ಮತ್ತು ಒಂದು ಸ್ವೀಟು, ಅದೇನೋ ಕೊಟ್ಟಿದ್ರು ಹಲ್ವಾ ರೀತಿ. ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತೃಪ್ತಿಯಾಗಿ ಊಟ ಮಾಡಿದ್ವಿ ನಾವಂತೂ.
ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಒಂದು 3:30 ಏನೋ ಆಗೋಯ್ತು ಅನಿಸುತ್ತೆ. ಅಲ್ಲಿಂದ ಟ್ರಾಫಿಕ್ ಅಲ್ವಾ, 5-6 ಕಿಲೋಮೀಟ್ರ್ ಅಂದ್ರೂ ಒಂದು ಅರ್ಧ ಗಂಟೆ ತೊಗೊಳುತ್ತೆ. ಅದೇ 5-6 ಕಿಲೋಮೀಟ್ರ್ ತುಮಕೂರು ಅಂದರೆ 5-10 ನಿಮಿಷಕ್ಕೆ ಹೋಗ್ಬಿಡ್ಬೋದು. ಆ ಥರ ಟ್ರಾಫಿಕ್ ಇರುತ್ತೆ ಬೆಂಗಳೂರಲ್ಲಿ. ಮತ್ತು ರೋಡ್ಗಳು ಬೇರೆ ಸರಿ ಇಲ್ಲ, ಅದೊಂಥರ ಹಿಂಸೆ. ಕ್ಯಾಪಿಟಲ್ ಸಿಟಿ ಅಂತೀವಿ, ಕೆಲವೊಂದು ಎಷ್ಟು ಹಳ್ಳ ಪಳ್ಳ ಇರುತ್ತೆ ಗೊತ್ತಾ, ತಲೆನೇ ಕೆಡ್ಸ್ಕೊಳ್ಳಲ್ಲ ಅನಿಸುತ್ತೆ ಬೆಂಗಳೂರಲ್ಲಿ. ನಿಜವಾಗ್ಲೂ ತುಮಕೂರಲ್ಲೇ ರೋಡ್ಸ್ ಚೆನ್ನಾಗಿದೆ. ಮತ್ತು ಕಸ ಎಲ್ಲಂದ್ರಲ್ಲೇ ಹಾಕ್ತಾರೆ. ಕಸಗಳು ಮಾತ್ರ ನಿಮಗೆ ರಾಶಿ ರಾಶಿ ರೋಡ್ ಸೈಡಲ್ಲಿ ಆ ಕಡೆ ಸಿಗುತ್ತೆ. ಅಲ್ಲಿ ಆಟೋ ಈ ಥರ ನಮ್ಮ ತುಮಕೂರಲ್ಲಿ ಬಂದಂಗೆ ಅಲ್ಲಿ ಬರಲ್ಲ, ಬರುತ್ತೋ ಬರಲ್ವೋ ಗೊತ್ತಿಲ್ಲ ಅಂತ ಅನಿಸುತ್ತೆ. ಕ್ಲೀನ್ಲಿನೆಸ್ ಮಾತ್ರ ತುಂಬ ಕಡಿಮೆ ಇದೆ ಎಲ್ಲ ಕಡೆ ಅಲ್ಲ, ಒಂದು ಅರ್ಧ ಭಾಗ ಬೆಂಗಳೂರು ಇದೇ ಥರನೇ ಇದೆ, ಇನ್ನು ಒಂದು ಅರ್ಧ ಚೆನ್ನಾಗಿದೆ ಅಷ್ಟೇ, ಕ್ಲೀನ್ಲಿಯಾಗಿ ಹೈಜೀನ್ ಆಗಿದೆ. ಸೊ ಎಲ್ಲಂದ್ರಲ್ಲೇ ಇದು ಕಸ ಎಲ್ಲ ಹಾಕೋದು, ಸರಿಯಾಗಿ ಈಗ ಆಟೋಗಳು ಬರಲ್ಲ, ಈ ಮೇಂಟೈನ್ ಮಾಡಲ್ಲ, ರೋಡ್ಗಳು ಸರಿ ಇಲ್ಲ, ತುಂಬಾ ಹಿಂಗೆ ಆಗೋಗಿ ಟ್ರಾಫಿಕ್ಕಲ್ಲಿ ಮತ್ತು ಇದು ರೋಡ್ಗಳು ಸರಿ ಇಲ್ಲ, ಲೇಟ್ ಆಗೋಯ್ತು. ಬಂದು ಒಂದು ಅರ್ಧ ಗಂಟೆ ಹಂಗೆ ಉಳ್ಳಾಡ್ಬಿಟ್ಟು ರೆಸ್ಟ್ ತೊಗೊಂಡ್ವಿ ಒಂದು ಸ್ವಲ್ಪ ಹೊತ್ತು. ಬಂದು ಶುಂಠಿ ಟೀ ಕುಡಿಬೇಕು ಅಂತ ಅನಿಸ್ತಾಯಿತ್ತು. ಶುಂಠಿ ಎಲ್ಲ ಕ್ಲೀನಾಗಿ ಪೀಲ್ ಮಾಡಿಬಿಟ್ಟು ಶುಂಠಿ ಟೀ ಮಾಡ್ತಾಯಿದ್ದೆ. ಸೊ ಪ್ರತಿ ಸಲ ನಾನೇ ಅಷ್ಟೇ, ನಮ್ಮನೇಲಿದ್ದಾಗಲೇ ಬೇರೆ ಎಲ್ಲಾದರೂ ಹೋದಾಗಲೂ ಅಷ್ಟೇ ಟೀ ಕಾಫಿ ಮಾಡೋದು ನಾನೇ ಮಾಡ್ತಾಯಿರ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಕಾಫಿ ಟೀ ಅಂದರೆ ಏನೋ ಒಂಥರ ಎಮೋಷನ್ ಅನಿಸುತ್ತೆ. ಅದು ನಿಮ್ಗೆ ಏನು ಅನ್ಸುತ್ತೆ ಗೊತ್ತಿಲ್ಲ. ಕಾಫಿ ಟೀ ಕುಡಿತಿದ್ದಾರೆ ಅಂದರೆ ಯಾರಾದರೂ ಕುಡೀಲಿ, ಏನಕ್ಕಂದರೆ ಅದು ಏನೋ ಗೊತ್ತಿಲ್ಲ ನನಗೆ, ನನಗೂ ರೀಸನ್ ಗೊತ್ತಿಲ್ಲ. ಕಾಫಿ ಟೀ ಅಂದರೆ ಸಾಕು, ಕುಡಿಯೋವಾಗ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಎಲ್ಲರ ಜೊತೆ, ಅದನ್ನು ಎಂಜಾಯ್ ಮಾಡ್ಕೊಂಡು ಕುಡಿತೀವಿ. ಊಟನೂ ಹಂಗೆ ನಾವು ಮಾಡೋದಿಲ್ಲ, ಬಟ್ ಕಾಫಿ ಟೀ ಮಾಡೋವಾಗ ಕುಡಿಯೋವಾಗ ಅದೊಂಥರ ಮಜಾನೇ ಬೇರೆ. ಏನೋ ಒಂಥರ ಅದು ಫೀಲ್ ಕೊಡುತ್ತೆ ನನಗೆ, ಏನೋ ಒಂಥರ ಇಷ್ಟ ನನಗೆ. ಸೊ ನಿಮಗೂ ಇದೇ ಥರ ಅನಿಸುತ್ತಾ ಕಾಫಿ ಟೀ ಮಾಡೋವಾಗ, ಕಾಫಿ ಟೀ ಕುಡಿಯೋವಾಗ ಅಂತ ಹೇಳಿ. ಸೊ ಇನ್ನು ಕಾಫಿ ಟೀ ಎಲ್ಲ ಕುಡಿದ್ಮೇಲೆ ಫ್ರೆಶ್ ಅಪ್ ಆಗೋಣ ಒಟ್ಟಿಗೆ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಅದಾದಮೇಲೆ ಸ್ವಲ್ಪ ನೈಟಿಗೆ ನಾನ್ ವೆಜ್ ಮಾಡೋಣ ಅಂತ ಹೇಳಿದ್ಲು ತಂಗಿ. ಸೊ ಹಂಗಾಗಿ ಅದನ್ನು ಕೂಡ ಮಾಡಬೇಕು. ಮಟನು ಚಿಕನು ತರಿಸ್ಬಿಟ್ಟು ಇಲ್ಲೇ ಮಾಡೋಣ ಅಂತ. ಇನ್ನು ಆಚೆಗಡೆ ತಿನ್ನೋಕ್ಕಾಗಲ್ಲ ಮಟನ್ ಚಿಕನ್ ಎಲ್ಲ, ಅಷ್ಟೊಂದು ಮಸಾಲೆಗಳು ಹಾಕಿರ್ತಾರೆ, ತುಂಬ ಆಯಿಲ್ ಆಯಿಲ್ ಇರುತ್ತೆ, ತಿನ್ನೋದಕ್ಕೆ ಒಂಥರ ಇಷ್ಟನೇ ಆಗಲ್ಲ. ಮನೇಲಿ ಮಾಡ್ಕೊಂಡು ತಿಂದ್ರೇ ತೃಪ್ತಿ. ಒಂದು 2 ಪೀಸ್ ಜಾಸ್ತಿನೇ ತಿನ್ಬೋದು ಮನೇಲಿ ಮಾಡ್ಕೊಂಡು ತಿಂದಾಗ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಸದ್ಯಕ್ಕೆ. ಈಗ ಶುಂಠಿ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸಗಳು ಮಾಡೋಣ ಅಂತ. ಹಾಗೆ ತುಂಬ ಜನ ಗುಡ್ ನ್ಯೂಸ್ ಹೇಳಿ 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 ಬೇಗ ಅಂತ ಕೇಳ್ತಿದ್ದೀರಾ. ಸೊ ಹೇಳ್ತೀನಿ, ನನಗೂ ಹೇಳಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲೇ, ನನಗೆ ಟೈಮ್ ಬೇಕು, ಬಟ್ ತುಂಬ ಡಿಲೇ ಮಾಡಲ್ಲ, ಇಷ್ಟರಲ್ಲೇ ಹೇಳ್ತೀನಿ. ಓಕೆ, ನಾನು ಸ್ವಲ್ಪ ಹೊತ್ತು ನನಗೂ ಟೈಮ್ ಕೊಡಿ, ಇಷ್ಟರಲ್ಲೇ ಹೇಳ್ತೀನಿ ನಿಮಗೆ 2 ಗುಡ್ ನ್ಯೂಸ್ ಏನು ಅಂತ. ಸೊ ನನಗೂ ಒಂದು ಸ್ವಲ್ಪ ಸಡನ್ನಾಗಿ ಅದನ್ನು ಕೂಡ ನಾನು ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನನಗೊಂದು ಸ್ವಲ್ಪ ಟೈಮ್ ಬೇಕು, ಹಾಗಾಗಿ ನಾನು ಹೇಳ್ತೀನಿ. ಇನ್ನು ಮಕ್ಳಿಗೂ ಕೂಡ ಹಾಲು ಮಾಡಿದ್ದೆ, ಅವರು ಕುಡಿದು. ಇನ್ನು ನಾವು ಈಗ ಟೀ ಕುಡಿತಾ ಇದ್ವಿ. ಆಚೆ ಕಡೆ ಕ್ಲೈಮೇಟ್ಗೂ ಈ ಟೀಗೂ ತುಂಬಾ ಚೆನ್ನಾಗಿತ್ತು. ಇನ್ನು ಲಶಿಕಾ ಯಾವಾಗಲೂ ಆಟ ಆಡ್ತಾನೇ ಇರ್ತಾಳೆ. ಏನಾದರೂ ಒಂದು ಅವಳ ಕೈಯಲ್ಲಿ ಇರಲೇಬೇಕು, ಇಲ್ಲ ಒಂದು ಪಾತ್ರೆಗಳು, ಇಲ್ಲಾಂದರೆ ಬೊಂಬೆಗಳು, ಇಲ್ಲ ಬೇರೆ ಏನಾದರೂ ಇರಲೇಬೇಕು. ಸುಮ್ಮನೆ ಅಂತೂ ಅವಳು ಇರೋದೇ ಇಲ್ಲ. ಆ್ಯಂಡ್ ತುಂಬ ಜನ ಲಶಿಕನ ಇಷ್ಟಪಡ್ತೀರಾ, thank you so much ಎಲ್ಲರಿಗೂ. ಹೀಗೆ <laughs> ಸಪೋರ್ಟ್ ಇಲ್ಲಿ ಹೀಗೆ ಇಷ್ಟಪಡಿ ನನ್ನ ಮಗಳನ್ನ.
ನನ್ನ ಮಗಳು ನಿಮ್ಮ ಮಗಳು ಸೇಮು, ಒಂದೇ ಏಜು ಅಂತಲೂ ಹೇಳ್ತೀರಾ. ತುಂಬ ಜನ ರಿಲೇಟೆಡ್ ಆಗುತ್ತೆ ನನ್ನ ವೀಡಿಯೋಸ್ ನೋಡೋರಿಗೆ, ಅದೇ ಏಜಲ್ಲಿರೋ ಮಕ್ಕಳೇ ಇದ್ದಾರೆ. ಸೊ ಹಾಗಾಗಿ ಬೇಗ ಕನೆಕ್ಟ್ ಆಗುತ್ತೆ ಒಂದೊಂದು ಸಲ. ಇನ್ನು ಪುದೀನ ತಂದಿದ್ದರು, ಇದು ಚಿಕನ್ ಮಾಡೋದಕ್ಕೆ ಸೌತೆಕಾಯಿ ಒಂದು ಸ್ವಲ್ಪ, ನಿಂಬೆಹಣ್ಣು ಒಂದು ಸ್ವಲ್ಪ ತಂದಿದ್ದರು. ಪುದೀನ ಒಂದು ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ, ಅಷ್ಟು ಏನು ಯೂಸ್ ಮಾಡೋದಿಲ್ಲ. ಈಗ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಸ್ವಲ್ಪ ಹಾಗೆ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ರೆ ತಂಗಿಗೆ ಯಾವಾಗ ಬೇಕೋ ಅವಾಗ ಮಾಡ್ಕೋತಾಳೆ. ಇನ್ನು ಅರ್ಲಿ ಮಾರ್ನಿಂಗ್ ಬೇಡೋಣ ಅಂತ ಅಂದ್ಕೊಂಡ್ವಿ. ಹೇಗೋ ನನಗೂ ಆಫೀಸ್ ಇಲ್ಲ ಅಲ್ವಾ, ಸರಿ ಆರಾಮಾಗಿ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ರೆಸ್ಟ್ ಮಾಡಿ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಎದ್ದು ಹೋಗಬೇಕು. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕೂ ಕೂಡ ಇನ್ನೊಂದು 2-3 ದಿನ ಇದೆ, ಇನ್ನು 2 ದಿನವೇ ಇರೋದು. ಇನ್ನು ಅಪ್ಪಂಗೆ ಮಾತ್ರ ಫ್ಯಾಕ್ಟ್ರಿ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಸ್ವಲ್ಪ ಬೇಗ ಬಿಡಲೇಬೇಕು. ಇನ್ನು ಪುದೀನ ಎಲ್ಲ ಕ್ಲೀನಾಗಿ ಬಿಡಿಸಿ ಇಡ್ತಾಯಿದ್ದೀನಿ. ಅಮ್ಮ ಬಂದು ಸ್ವಲ್ಪ ಮಟನ್ಗೆ ಮಸಾಲೆ ಎಲ್ಲ ಅವರೇ ಮಾಡೋದು. ಇನ್ನು ನನ್ನ ತಂಗಿನೇ ಚಿಕನ್ ಫ್ರೈ ಎಲ್ಲ ಮಾಡಿಕೊಟ್ಲು. ಇನ್ನು ಸ್ವಲ್ಪ ಅದಕ್ಕೆ ಚಪಾತಿ ವೈಟ್ ರೈಸ್ ಮಾಡಿದ್ರೆ, ಸಲಾಡ್ ಮಾಡಿದ್ರೆ ಮುಗೀತು. ಸೂಪರಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್ನು. ಆ್ಯಂಡ್ ಇನ್ನೊಂದು ಮಾತು ಹೇಳಬೇಕು ಅಂದರೆ, ಕೆಲವು ರಿಲೇಷನ್ಸ್, ಕೆಲವ್ರನ್ನ, ಎಲ್ಲ ರಿಲೇಷನ್ಸು ಅಂತ ಅಲ್ಲ, ಕೆಲವ್ರನ್ನ ಮಾತ್ರ ಎಲ್ಲಿಡಬೇಕೋ ಅಲ್ಲಿಟ್ಟರೆ ನಮಗೂ ಒಳ್ಳೇದು ಅಂತ ಅನಿಸುತ್ತೆ. ಎಲ್ಲರೂ ಹಾಗೆ ಇರಲ್ಲ, ಕೆಲವರು ನಿಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ ಎಲ್ಲರಿಗೂ ಈ ಥರ. ಸೊ ಕೆಲವ್ರನ್ನ ನಾವು ಎಷ್ಟೋ ಒಂದು ನೋಡಿರ್ತೀವಿ, ಹಚ್ಕೊಂಡಿರ್ತೀವಿ, ನಾವೇ ಹೋಗಿ ಮುಂದೆ ಬಿದ್ರೂ ಅವ್ರಿಗೊಂಥರ ಸೊಕ್ಕಾಗ್ಬಿಟ್ಟಿರುತ್ತೆ. ಸೊ ಮಧ್ಯದಲ್ಲಿ ಏನೋ ದುಡ್ಡು ನೋಡಿರ್ತಾರೆ, ಸೊಕ್ಕಾಗ್ಬಿಟ್ಟಿರುತ್ತೆ. ಸೊ ಕೆಲವರು ಮಾತ್ರ, ನಾನು ಎಲ್ಲ ರಿಲೇಷನ್ಸ್ ಇದರಲ್ಲೇ ಇರ್ತಾರೆ ಅಂತಲೂ ಹೇಳಲ್ಲ. ಸೊ ಕೆಲವೊಂದು ಸಲ ಹಿಂಗೆ ಅಂಥವ್ರನ್ನ ಎಲ್ಲಿಡ್ಬೇಕು ಅಲ್ಲಿಟ್ರೆ ನಮಗೂ ಒಳ್ಳೇದು ಅಂತ ಅನಿಸುತ್ತೆ ಒಂದೊಂದು ಸಲ. ಸೊ ಇದಕ್ಕೆ ಇನ್ನು ಒಂದೊಂದು ಸಲ ಏನನ್ಸುತ್ತೆ ಅಂದರೆ, ಈ ಫ್ರೆಂಡ್ಸ್ ಸರ್ಕಲ್ಲೇ ಒಳ್ಳೇದು ಅಂತ ಅನಿಸುತ್ತೆ. ಫ್ರೆಂಡ್ಸ್ ಅರ್ಥ ಮಾಡ್ಕೊಳ್ಳೋವಷ್ಟು ಸಂಬಂಧಿಕರು ಅರ್ಥ ಮಾಡ್ಕೊಳ್ಳಲ್ಲ, ಕೆಲವೊಂದು ಸಲ ಹಾಗನ್ಸುತ್ತೆ. ಸೊ ನಿಮಗೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿ. ನಾವ್ದೇನೂ ಮಾಡೇ ಇರಲ್ಲ, ನಾವು ಎಲ್ಲರನ್ನೂ ಒಟ್ಟಿಗೆ ಗೂಡಿಸ್ಬೇಕು, ಒಟ್ಟಿಗೆ ಇರಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ಅದು ಕೆಲವೊಂದು ಸಲ ಆಗೋದಿಲ್ಲ. ಸೊ ಹಾಗಾಗಿ ರಿಲೇಷನ್ಸ್ನ ಕೆಲವ್ರನ್ನ, ಎಲ್ಲರನ್ನೂ ಅಲ್ಲ, ಬೆರಳೆಣಿಕೆ ಅಂತ ಜನ ಇರ್ತಾರೆ. ಸೊ ಅವ್ರಿಗೊಂದು ಸ್ವಲ್ಪ ನಿಯತ್ತಿರಲ್ಲ, ಕೃತಜ್ಞತೆ ಇರಲ್ಲ, ಒಂದು ಕಲ್ಚರ್ ಅನ್ನೋದಿರಲ್ಲ ಫಸ್ಟ್ ಆಫ್ ಆಲು. ಸೊ ಅಂಥವ್ರನ್ನ ಎಲ್ಲಿಡಬೇಕೋ ಅಲ್ಲಿಟ್ಟರೆ ಒಳ್ಳೆ ಬುದ್ಧಿ ಬರೋದು. ಸೊ ಅನ್ಕೋತೀವಿ, ಅಪ್ಪ ನಾವೆಲ್ಲ ಜೊತೇಲಿರಬೇಕು, ಫ್ಯಾಮಿಲಿ ಅದು ಇದು ಅಂತ ಅಂದ್ಕೊಳ್ತೀವಿ. ಅದು ಅಂದ್ಕೊಳ್ಳೋದು ನಮ್ಮ ತಪ್ಪು ಫಸ್ಟು. ಸೊ ಎರಡು ಕೈಯಲ್ಲಿ ಚಪ್ಪಾಳೆ ಹೊಡೆಯೋದಕ್ಕೆ ಆಗಲ್ಲ. ಸೊ ಒಂದು ಕೈ, ಸಾರಿ, ಎರಡು ಕೈಲಿ ಹೊಡೆದ್ರೇ ಚಪ್ಪಾಳೆ, ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಬರೀ ನಾವು ಅಂದ್ಕೊಂಡ್ರೆ ಸಾಲದಲ್ವಾ, ಸೊ ಅವರು ಕೂಡ ಹಾಗೆ ಅಂದ್ಕೊಳ್ಬೇಕು. ಸೊ ಇದೊಂದು ಮಾತು ಹೇಳಬೇಕು ಅಂತ ಅನಿಸ್ತು. ನಿಮ್ಮ ಮನೇಲೂ ಇದೇ ಥರನೇ ಇದೆಯಾ, ನಿಮಗೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈಗ ಬ್ಯಾಕ್ ಟು ತುಮಕೂರು, ಒಂದು 6:30 ಆಗೋಯಿತು.
ಒಂದು ಸ್ವಲ್ಪ ಪ್ರಕುಲ್ಗೆ ಹೊಟ್ಟೆ ನೋವು, ವಾಮಿಟ್ ಸೆನ್ಸೇಷನ್ ಅಂತ ಹೇಳ್ದ, ಹಂಗಾಗಿ ಅದಕ್ಕೊಂದು ಸ್ವಲ್ಪ ಲೇಟೇ ಆಗೋಯ್ತು. ಏನು ಮಾಡ್ದ ಅಂದರೆ, ನಾವು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಹೋದಾಗ ಬೇಡ ಬೇಡ ಅಂದ್ರೂ ಜ್ಯೂಸ್ ಕುಡಿದ್ಬಿಟ್ಟ. ಅದು ಏನೋ ನೋಡಿದ್ರೇ ಒಂಥರ ವಿಚಿತ್ರವಾಗಿದೆ, ಬೇಡ ಬೇಡ ಅಂದ್ರೂ ಕುಡಿದ್ಬಿಟ್ಟ ಅವನು. ಎಷ್ಟು ಅವಾಯ್ಡ್ ಮಾಡ್ತೀನಿ ಗೊತ್ತಾ, ಬಟ್ ಈ ಥರ ಕೆಲವೊಂದು ಸಲ ಕುಡ್ದೇ ಬಿಡ್ತಾರೆ ಮಕ್ಕಳು. ಸೊ ಅದು ಮತ್ತು ಬಂದ ತಕ್ಷಣ ಮ್ಯಾಂಗೋ ತಿಂದ, ಅದಾದಮೇಲೆ ಮಟನ್ ತಿಂದ. ಅದೇನು ಇಂಡೈಜೆಷನ್ ಆಗಿದೆ ಏನೋ ಗೊತ್ತಿಲ್ಲ, ಫುಲ್ ವಾಂತಿ, ಹೊಟ್ಟೆ ನೋವು ಅಂತ ಇದ್ದ. ಹಂಗಾಗಿ ಸ್ವಲ್ಪ ಲೇಟಾಗಿ ಬಿಟ್ವಿ 6:30ಗೆ. ಇನ್ನು ಹೋಗ್ತಾ ಇನ್ನೇನು ದಾಬಾಸ್ಪೇಟೆ ಹತ್ರದಲ್ಲಿ ನೋಡಿ ಬಸ್ ಹೋಗಿ ಯಾವ ಕಡೆ ತಿರುಗಿಬಿಟ್ಟಿದೆ, ಹೋಗ್ಬಿಟ್ಟು ಹಳ್ಳಕ್ಕೆ ಹೋಗಿದೆ. ಬಟ್ thank god ಏನೂ ಆಗಿಲ್ಲ, ಗ್ಲಾಸೆಲ್ಲ ಏನೂ ಚೂರು ಚೂರು ಆಗಿಲ್ಲ. ಜಸ್ಟ್ ಹೋಗಿ ಡೀಪಾಗಿ ಹೋಗಿದೆ ಅನಿಸುತ್ತೆ, ರೈಟಿಗೆ ಎಳ್ಕೊಂಡಿದ್ದಾರೆ, ಇಲ್ಲ ಲೆಫ್ಟಿಗೆ ಎಳ್ಕೊಂಡಿದ್ದಾರೋ ಹೆಂಗೆ ಎಳ್ಕೊಂಡಿದ್ದಾರೋ ಗೊತ್ತಿಲ್ಲ. ಒಟ್ಟು ಡೀಪಾಗಿ ಹೋಗಿದ ತಕ್ಷಣ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಬಟ್ ಏನೂ ಡ್ಯಾಮೇಜ್ ಏನಾಗಿಲ್ಲ ಬಸ್ಸಿಗೆ ಕೂಡ. ಇನ್ನು ಆಬ್ವಿಯಸ್ಲಿ ಅಲ್ಲಿರೋರು ಕೂತಿರೋರ್ಗೂ ಪ್ರಯಾಣಿಕರಿಗೂ ಏನೂ ಆಗಿರಲ್ಲ. ಕೆಲವೊಂದು ರೀತಿ ಈ ಥರದ ವಿಚಿತ್ರ ಘಟನೆಗಳು, ಈ ಥರ ಇನ್ಸಿಡೆಂಟ್ಸ್ ನೋಡ್ತಾನೆ ಇರ್ತೀವಿ ಹೈವೇ ಮೇಲೆ. ಹಾಗಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಓಡಿಸ್ಬೇಕು. ಹೈವೇ ಅಂತಲೇ ಅಲ್ಲ, ಯಾವುದೇ ಒಂದು ನಾವು ಹೊರಗಡೆ ಓಡಾಡ್ಕೊಂಡು ಹೋಗ್ತಿದ್ರೂ ಎಷ್ಟೊಂದು ಇನ್ಸಿಡೆಂಟ್ಸ್ ಆಗಿದೆ. ಹಾಗಾಗಿ ಹೊರಗಡೆ ಹೋಗುವಾಗ ಕಣ್ಣಲ್ಲಿ ಕಣ್ಣಿಟ್ಟು, ಮೈ ತುಂಬ ಕಣ್ಣಿಟ್ಟು ಓಡಾಡಬೇಕು, ಓಡಿಸ್ಬೇಕು ಗಾಡಿಗಳನ್ನ ಅಂತ ಹೇಳೋದು ಇದಕ್ಕೇನೆ. ಸೊ ಇನ್ನು ನಾವು ಕೂಡ ತುಮಕೂರಿಗೆ ಹೊರಟ್ವಿ, ಬಂದ್ವಿ ಮನೆಗೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂಥರ ಚಿಕ್ಕ ಪುಟ್ಟ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ. ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳು, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care.